ಸೊ ನೋಡ್ರಪ್ಪ, ನಾವಂತ್ರು ಇವಾಗ ಎಲ್ಲಿ ಹೊಂಟಿಪ್ಪ ಅಂತ ಹೇಳಿದ್ರೆ ಸಾಯಂಕಾಲ 5 ಗಂಟೆ ಆಗೈತ್ರಿ ಟೈಮ್. ನಾವೆಲ್ಲರೂ ಇವಾಗ ಪಾರ್ಕಿಗೆ ಹೊಂಟೀವ್ರಿ. ಅದು ಯಾವ ಪಾರ್ಕ್ ಅಂತ ಹೇಳಿದ್ರೆ ಹಿಂದಿನ ವಿಡಿಯೋದಾಗ ನೀವೆಲ್ಲರೂ ನೋಡಿರಿ. ಸೊ ಈಗ ಯಾರ್ಯಾರು ಹೊಂಟಿಪ್ಪ ಅಂದ್ರೆ ನಶು, ನಾನು, ನಮ್ಮ ಮಾಮಿ, ಮಾಮಿ ಮಕ್ಕಳು ಎಲ್ಲಾರು ಕೂಡ ಹೊಂಟೀವ್ರಿ. ನಮ್ಮ ಮನೆಯವ್ರು, ಆಮೇಲೆ ಸೀಮಾ ಎಲ್ಲಾರು ಕೂಡ ಹೊಂಟೀವಿ ನೋಡ್ರಿ ನಾವು ಆ ಪಾರ್ಕಿಗೆ. ಬರ್ರಿ ಹೋಗೋಣ.
ಸುಮ್ಮನೆ ಈ ಪಾರ್ಕಿಗೆ ಹೊಂಟು ನಾವು ಫಸ್ಟ್ ಟೈಮ್ ಏನು?
ಇಲ್ಲ ಇಲ್ರಿ, second time.
Second time. First time ಯಾವಾಗ ಹೋಗಿದ್ದೆ ಅಂತ ಹೇಳಿದ್ರೆ ಕಡಿಮೆ ಕಡಿಮೆ ಅಂದರೂ ಒಂದು 1.5 ವರ್ಷದಿಂದ ಹೋಗಿದಲ್ಲ?
ಹೌದು ಹೌದ್ರಿ.
1.5 ವರ್ಷ ಅದನ್ನ ಹೆಚ್ಚಿಗೆ ಆತೆ.
ಯಾರಪ್ಪ ಅಂತ ಹೇಳಿದ್ರ ನಮ್ಮ ಕಾದಲ್ ಎಂಗೇಜ್ಮೆಂಟಿಗೆ ಬಂದಾಗ ಅವಾಗ ಹೋಗಿದ್ವಿ ನಾವು.
ಅವಾಗ ಹೋಗಿದ್ದಲ್ಲ ಇಲ್ಲಿ?
ಒಂದೊಂದು ಏನೇ ಕಟ್ಟಾಕತ್ತಿದ್ರೆ.
ಹಾಂ ಹಾಂ ಹಾಂ
ಇನ್ನೂ ಕಟ್ಟೋಣ ಚಾಲೂ ಇತ್ತದ, ಅವಾಗ ಹೋಗಿದ್ವಿ.
ಆಮ್ಯಾಗ ಟೋಟಲ್ ನೋಡ್ರಿ, ಹೂವಿನ ಹಡಗಲಿ ಒಳಗೆ ಚಲೋ ಪಾರ್ಕ್ ಅಂತ ಹೇಳಿದ್ರೆ ಒಂದು ಮೂರು ಅದಾವಲ್ಲ?
ಎರಡ.
ಎರಡು, ಒಂದು ಬಾಲ್ ಭವನ, ಒಂದು ಇದೆ.
ಒಂದು ಇದು. ಫಸ್ಟ್ ಹಳೆ ಬಾಲ್ ಭವನ ಒಂದಿತ್ತು, ಅದೆಲ್ಲ ಬಿದ್ದ ಮೇಲೆ ಹೊಸದ್ ಕಟ್ಟಿಸಿದ್ರೆ.
ಹಳೆ ಬಾಲ್ ಭವನ ಒಳಗೆ ಏನೇನಿತ್ತಪ್ಪ ಅಂದ್ರೆ ಆನಿ, ಕುದುರೆ, ಒಂಟಿ ಅಲ್ಲ?
ಜಾರ್ಕಿ ಬಂಡಿ.
ಆ್ಯಕ್ಚುಲಿ ಅಲ್ಲಿ ನೋಡ್ರಿ ಹೆಂಗಿತ್ರಿಪ್ಪ ಅಂತ ಹೇಳಿದ್ರೆ ಸಣ್ಣ ಹುಡುಗರಿಗೆ ಆಡುವಂಥ ವಸ್ತು ಭಾಳ ಇದ್ದವು ರೀ. ಬಟ್ ಈಗ ಗಾರ್ಡನ್ ಭಾಳ ಅದಾವು, ಆದ್ರೆ ಸಣ್ಣ ಹುಡುಗರು ಆಡುವಂಥ ವಸ್ತು ಯಾವೂ ಇಲ್ಲ, ಕಡಿಮೆ ಅದಾವು.
ಇಲ್ಲ ಅದಾವ್ರಿ ಇಲ್ಲಿ.
ಇಲ್ಲ ಅದಾವನ?
ಹೊಸ ಗಾರ್ಡನ್ ಒಳಗ.
ಇಲ್ಲ ಅದಾವ ಅಂತ್ರಿ ಸುಮ್ಮನೆ ಹೇಳಾಕತ್ತಾಳೆ.
ಜಾಸ್ತಿ ಅಂದ್ರ ಇವು ಎಕ್ಸರ್ಸೈಸ್ ಮಾಡೋದಂತ್ರಿ ಎಲ್ಲ.
ಆಮ್ಯಾಗ ಇಲ್ಲಿ ಮೂರ್ನಾಲ್ಕು ಮಂದಿ ಹೆಂಗೆ ಬರತ್ತಾರ ನೋಡಿ, ಲೇಜಿ ಬರ್ತಾರೆ, ಲೇಜಿ, ಫುಲ್ ಲೇಜಿ ಲೇಜಿ ಅದಾರ ಅವ್ರು.
ಕಾಲ್ ಇಡ್ಲೇವು ಬೇಡ, ನೆಲ ಸವಿತೈತೋ ಕಾಲ್ ಸವಿತೈತೋ ಅನ್ನೋ ಒಂದ್ ಇದ್ರೊಳಗೆ ಅದಾರ ಅವ್ರು.
ನೋಡಿ ಇಲ್ಲಿ ಆ್ಯಕ್ಚುಲಿ ಕಾಲು ಸ್ಲೋ ನಾ ಇಡ್ಬೇಕು ಅಂತ ನಾನು ಒಂದು ಲೆವೆಲ್ನಾಗ ಆಕತ್ತೀನಿ. ಹೆಚ್ಚಿಗೆ ಇಟ್ರೆ
ಪೇನ್ ಚಲೋ ಆಕತಿ ನಿಮ್ಗ.
ಏನು ಚಾಲು ಆಕೈತಿ. ಆಮ್ಯಾಗ ಮೂಲಂಗಿ ಸ್ವಲ್ಪ ಹೆಚ್ಚಿಗೆ ತಿನ್ಬೇಕು.
ಮುಂದೆ ನೋಡಿದ್ರೆ ನಮ್ಮ ಮಾಮಿ 80ರ ಹೊಂಟಾಳ. ಮಾಮಿ, ಮಾಮಿ ಮಕ್ಕಳು.
ಸುಮಾರು ಯಾವ ಕಾಲೇಜ್ ಇದೆ?
ಇದು ಯಾವ್ದೇ GBR college ರೀ ಇದು.
GBR ಕಾಲೇಜೇನು? ಏನು ಪಟ ಪಟ ಹೇಳ್ಬೇಕು ನೀವು. ಹೆಂಗೆ ನೀವು ದುಡ್ಡು ದುಡ್ಡು ಅಲ್ಲಿ ನೀವು ಸಾಧಿಕಿವ ಹಿಂಗೇನಾಯ್ತು ನೀರು ಬೇಕಂತೆ.
ಏ ಅವೇನ್ ಮಾಡ್ತಾವ ಅವು? ಪಾಡಕ ಹೊಂಟಾವ ಪಾಪ.
ಸುಮ್ಮನೆ ಎಷ್ಟು ಅದಾವ ನೋಡಿ ನೀವು ಇವು?
ಏ ಜಗ್ಗದವ್ರಿ.
ಇವು 1000 ಮ್ಯಾಗ ಅದ ನೋಡಿ ಇವು.
ಹಿಂದೊಂದ್ ಹಿಂಡೈತಿ, ಮುಂದೊಂದ್ ಹಿಂಡೈತಿ.
1000 ಅದಾವ, 2000 ಅದಾವ ಗೊತ್ತಿಲ್ಲ. ಅನ್ನಾರ ಎಷ್ಟು ಅದಾವ ಇವು? ಹೌದ್ರಿ, ನೋಡಿ ನನ್ನ ಗೆಸ್ಸಿಂಗ್ ಬರೋಬ್ಬರಿ ಸುಮ್ಮನೆ 2000 ಅಂತೀವಿ.
ನೋಡು ಅವೆಲ್ಲ ಹೆಣ್ಗುರಿನ.
ಇಟ್ಟಂಗಿಗೆ ಮ್ಯಾಕ್ ಕಳಿಸುವಂತಹ ನಿಂಜಾ ಟೆಕ್ನಿಕ್ ಇದು.
ಈಗೇನ ಇದು ಇಲ್ರಿ, ಗೌಂಡಿ ಕೆಲಸ ಮಾಡೋದು.
ಈಗೇನು ಹೊರೋದು ಹೇರೋದು ವಜ್ಜಿ ಏನಿಲ್ಲ ಈಗ. ಹಿಂಗೆ ಹಗ್ಗಕ್ಕೆ ಕಟ್ಟೋದು, ಸಾರ್ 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 ಜಗ್ಗೋದು.
ಇಟ್ಕಿನ ಚೀಲನ ಹೋಗಲ್ಲೇ ನಮ್ಮ ಇದು ಕಟ್ಟಕ್ ಬಂದಾಗ ಹಿಂಗ ಮಾಡಕತ್ತಿಲ್ಲ.
ಬಾಲ್ ಭವನ ಬಾಲ್ ಭವನ ಅಂತೇಳಿ ಎಲ್ಲಿ ಬಂದೀವಿ ನಾವು?
ಅರ್ಧ ಇದಕ್ ಬಂದಿರಿ, ಹರಪನಹಳ್ಳಿ ರೋಡಿಗೆ.
ಇನ್ನೊಂದ್ ಸ್ವಲ್ಪ ಹೋದ್ಮೇಲೆ ಹರ್ತ್ ಮಳಿ ಬರ್ತೈತಿ.
ಈಗ ನೋಡ್ರಿ, ಫೈನಲಿ ನಾವು ಗಾರ್ಡನಿಗೆ ಬಂದ್ವಿ. ಯಾವ ಗಾರ್ಡನ್ ಅಂತೇಳಿ ನಮಗೆ ಗೊತ್ತಿಲ್ಲ, ಅಲ್ಲಿ ಮುಂದೆ ಹೋಗೋಣ, ಬೋರ್ಡ್ ನೋಡಿ ಹೇಳೋಣಂತೆ.
ಒಟ್ಟು ಒಂದು ಗಾರ್ಡನ್.
ಇದು ನೋಡ್ರಿ, ಹೂವಿನ ಹಡಗಲಿಯ ಫೇಮಸ್ ಗಾರ್ಡನ್, ರಂಗಭಾರತಿ ಉದ್ಯಾನವನ.
ರಂಗಭಾರತ್
ಉದ್ಯಾನವನ ಉದ್ಯಾನವನ ನಡ್ರಿ.
ಉದ್ಯಾನವನ.
ತಿರುಗಿಸ್ಪ, ನಾನು ಲೋಕೆ ನೆಗರ್ಕಿಂಗ್. Oh, thank you Sadiq. Welcome to my garden. ಯಾರ್ದ ಫೋನ್ ಬಂತಲ್ಲ?
ಇವಾಗ ನೋಡ್ರಪ್ಪ, ನಾವಂತ್ರ ಗಾರ್ಡನ್ ಒಳಗೆ ಬಂದಿವ್ರಿ. ಗಾರ್ಡನ್ ಎಲ್ಲ ಸುತ್ತಾಡತ್ತೀವ್ರಿ. ಇಲ್ಲಿ ಹೇಳ್ಬೇಕಂತ ಭಾಳ ಅಂದ್ರೆ ಏನಿಲ್ಲ, ಆಟ ಆಡೋವು ಸಣ್ಣ ಸಣ್ಣ ಹುಡುಗರು ಅಷ್ಟೇ. ಒಂದೆರಡು ಜೋಕಾಲಿ ಅದಾವೆ ರೀ, ಆಮೇಲೆ ಒಂದೆರಡು ಜಾರ್ಕಿ ಬಂಡಿ ಅದಾವ ರೀ. ಆಮೇಲೆ ಇಲ್ಲಿ ದೊಡ್ಡ ಸಂಜೆ ಮುಂದೆ ದೊಡ್ಡೋರಿಗೆ ಸ್ವಲ್ಪ ವಾಕ್ ಇದು ಮಾಡಕ್ಕೆ ಇಲ್ಲೆಲ್ಲ ಇವು ಅದ ನೋಡ್ರಿ. ಏನ್ರಿ ಅವು ಏನೋ ಎತ್ತವ ಜಿಮ್ ಮಾಡವನ್ರಿ ಅವೆಲ್ಲ, ಎಕ್ಸಸೈಸ್ ಮಾಡೋ ಅದಾವಂತ್ರ ಅಷ್ಟೇ ರೀ.
ಎಕ್ಸರ್ಸೈಸ್ ಮಾಡುವ ಅವು. ಎಕ್ಸರ್ಸೈಸ್ ಮಾಡವು, ಆದ್ರೆ ಭಾರಿ ಎಫೆಕ್ಟಿವ್ ಅದಾವ ಅವು.
ಮಸ್ತ್ ಅದ ರೀ ಅವು, ಒಂದಿಷ್ಟು ಅದಾವ ರೀ. ಹುಡುಗರೆಲ್ಲ ಅಲ್ಲಿ ಆಲ್ರೆಡಿ ಆಡಾಕತ್ತಾರ ರೀ. ಹುಡುಗರು ಅಂದ್ರೆ ಇವ ಎಲ್ಲ ನಮಗೆ ದೊಡ್ಡ ದೊಡ್ಡವು ಅದಾವ ರೀ.
<laughs>
ಒಂದು ಮೂರು ಹುಡುಗರು ಅಷ್ಟೇ ಸಣ್ಣವ್ರಿ, ಎಲ್ಲರೂ ದೊಡ್ಡವ್ರು ಅದಾರ ರೀ, ಆಡಾಕತ್ತಾರ ರೀ.
ಅವ್ರಿಗೆ ದೊಡ್ಡ ಹುಡುಗರು ಅನ್ಬೇಕು ಅವ್ರಿಗೆ. ದೊಡ್ಡ ಹುಡುಗರ ಮತ್ತು ದೊಡ್ಡ ಹುಡುಗರಲ್ಲ.
ಆದ್ರೆ ಗಿಡ ಅಂತ್ರ ಸಿಕ್ಕಾಪಟ್ಟೆ ಮಸ್ತ್ ಅದ ರೀ. ಗುಲಾಬಿ ಹೂವಿನ ಗಿಡ ಅವು ಇವು ಮಸ್ತ್ ಹಾಕ್ಯಾರ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಇದ್ರೊಳಗೆ ಒಂದು ಆನೆ ಐತ್ರಿ.
ಏನು ಸುಮನ, ಜೋಗಲಾಡ್ದಿ? ಸುಮನ, ನೀನು ಜೋಗಲಾಡ್ದಿ?
ಇವ್ರು ಬಿಡವಲ್ರಿಪ್ಪ ಇಬ್ರು ಸಣ್ಣ ಪಾಪುಗಳು.
ಏ ನೋಡಿಲ್ಲಿ ಸೀಮಾ, ಆಮ್ಯಾಗ
ಅದು ಹರಿತೈತೆ ಇಲ್ಲ ನೀನ ರೀ.
ಸಾನು.
ಈ ಸೀಮದ ಲೆಕ್ಕ ಜೊಕಲಿ ಆಡ್ಕೊಂತ ಸೀ ಜಿಗಿತೆ ಮರದ ಮೇಲೆ ಕುಂದಿರ್ತಾವಡ.
ಹಾಂ ಹಾಂ, ಹೌದಾ? ಹಂಗೆ ಮಾಡ್ತಾಳ ಆಕಿ?
ಹಂಗ ಆಡ್ತಾಳ್ರಿ
ಅಂದ್ರೆ ಸ್ಟಂಟ್ ಮಾಡ್ತಾಳ ಆಕಿ? ಏ ಸುಳ್ಳ ನೀ ಹಾಕ್ತಿದ್ದೆ.
ಈಗ ನೋಡ್ರಿ, ಹಂಗ ಆಡ್ಕೊಂಡ್ ಆಡ್ಕೊಂಡ್ ಅಲ್ಲಿ ಜಿಗಿತಾಳ್ರಿ ಆಕಿ.
ಹೌದಾ? ತಡಿ, ಹಂಗಂದ್ರೆ ವೇಟ್ ಆ್ಯಂಡ್ ವಾಚ್ ಮಾಡೋಣ. ಈಗ ಜಿಗ್ತಾಳಣ? ಈಗ ಜಯಂಗಿಲ್ಲ.
ನೆನ್ಸು ನೋಡಲ್ಲೇ, ನೆನ್ಸು ನೋಡಲ್ಲೇ, ಜಾರ್ಕೊಂಡ್ ಆಡ್ಕೊಂಡ್ ಆಡ್ಕೊಂಡ್
ಈಗ ಜಿಗಿತಾಳಣ? ವಾ ಬಾ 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 ನಶು, ವಾವ್ ನಶು, ವಾವ್ ವಾವ್ ಸೋನು, ವಾವ್ ನವಾಜ್, ವಾವ್. ಇನ್ನೂ ಇವರು ಸುಮ್ಮನೆ ಮೈ ಕೇಳ್ತು ತೂ ಕೇಳ್ತು ಅನ್ನೋದ್ರಾಗ ಇನ್ನೂ ಇವ್ರೆ. ಅಂದ್ರೆ ನಿನಗೆ ಆಡಕ್ಕೆ ಜಾಗ ಬಿಡಂಗಿಲ್ಲ ಇವ್ರೆ.
ಏನ್ ಮಾಡ್ತಾರೇನ್ರಿಪ್ಪ?
La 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 la.
ಕುಂತೆ ನಾ ಮರದ ಮೇಲೆ.
ಏ ಸುಮ್ಮನೆ ಅವು ಸಣ್ಣರು ಅಂತೆ, ನೀವೇನು ದೊಡ್ಡರಾಗ ಆಡತ್ತೀರಲ್ಲ. ಏನು ಮತ್ತೆ ನಗ್ತೀರ ನೀವು? ನಾ ಯಾಕೆ ಹಂಗೆ ಮನ್ಸಾಕೈತೆ ನಿಮಗೆ?
ಹಾಂ ಸೀಮಾ, ಸೀಮಾ ಮತ್ತು ಸಾನ್ಯಾ ನೋಡ್ರಿ ಈಗ ಆಡಕತ್ತಾರೆ. ಈಗ ಅವ್ರು ಇದ್ರ ಮ್ಯಾಗಿಂತ್ರ ಯಾವಾಗ ಇಳಿತಾರಿಪ್ಪ ಅಂತ ಹೇಳಿದ್ರೆ ಪೂರಾ ತೆಳ್ಳಗಾಗ್ಬೇಕು, ಆವಾಗ ಇಳಿತಾರೆ ಇವ್ರು. ಯಾಕಂತ ಹೇಳಿದ್ರೆ ಈಗ ಆಡತ್ತಿದ್ದ ಆಟ ಅಲ್ರಿ ಇವ್ರು, ಮಾಡಾಕತ್ತಿದ್ದ ಎಕ್ಸಸೈಸ್ ಇವ್ರು. ಹೌದಲ್ಪ ಸಾದಿಕ? ಸಾದಿಕನ್ ಕಟ್ಟಿಂಗ್ ನೋಡ್ರಿ, ಸೂಪರ್ ಅಂದ್ರೆ ಸೂಪರ್ ಐತಿ. ತೋರ್ಸಾಕ ಒಲ್ಲೆ ಒಲ್ಲೆ ಅನ್ನಕತ್ತಾನವ. ಹೊಳ ಹೊಳ ಸಾದಿಕ, ಹೊಳ ಸಾದಿಕ. ಮತ್ತೆ ಯಾರು ಕಟ್ಟಿಂಗ್ ಮಾಡ್ತಾರೆ ನಿನ್ನಂಗೆ? ಒಳ್ಳೆ ಯಾರಿಗಾರ ಆಸಕ್ತಿ ಇರ್ತೈತಿ ಸ್ಟೈಲ್ ಮಾಡ್ಬೇಕು, ಸ್ವಲ್ಪ ನೀವು ಕಟಿಂಗ್ ಮಾಡಿಸ್ಬೇಕಂತೇಳಿ ನಿಂದು ನೋಡಿ ಮಾಡಿಸ್ತಾರೆ. ಅದೆಲ್ಲ ಹೋಗ್ಲಿ ಬಿಡ್ರಿ, ಸಾದಿಕ್ ಹೊಳಲ್ಲ. ಸುಮ್ಮನೆ ನೀನು
ಅದನ್ನ ಹೊಡಿಬೇಕಂತ ಕುಂತೀನಿ, ಕಾಲ ಸಿಗೋಲ್ಲ ಇವನ್ನ.
ಯಾರಿಗೆ ಕಾಲ ಸಿಗೋಲ್ಲ?
ಅದೇ ಅವ
ನೀ ಮೊದ್ಲ ಭಾಳ ಹೈಟದಿ.
ಅದೇ ಕಾಲ ಸಿಗುವಲ್ಲ, ಅವ ಓಡ್ ಹೊಂಟವು.
ಹಾಂ ಸಿಕ್ಕುನ ಹಿಡ್ಕೋನೆ.
ಅದೇ
ಅಷ್ಟು ಹೈಟ್ ಇಲ್ಲ ನೀನು ಹಿಡಿಯೋಷ್ಟು. ಹಾಂ ಸಿಕ್ತಾ? ಹಗರು ಹಗರು ಮತ್ತೆ ಅದನ್ನ ಹಿಡ್ಕೋಬೇಕು ಕೈಲಿ ಹೆಂಗೆ. ಹಾಂ
ಬಗ್ಗಿದ್ರ ಅವು ಕಾಲ್ ಸಿಗೋಲ್ಲ ನೋಡಲ್ಲದ.
ಮತ್ತೆ ಬಿಟ್ಟೆ ಯಾವ್ದನ್ನ?
ನಾ ಆಡ ಅಂತ ಏನ್ ಮಾಡ್ಸೇ ಇಲ್ಲ ನೋಡ್ರಿ. ಆ ಜೋಕಾಲಿ ಅಂತ ಚಂದ ಆಡಕತ್ತಿದ್ವಿ ಅಲ್ಲಿ.
ಓ ಸುಮ್ಮನೆ ಅಲ್ಲಿ ಪರಮೇಶ್ವರನ ಮೂರ್ತಿ ಮಸ್ತ್ ಐತೆ ನೋಡದ, ಸೂಪರ್ ಐತೆ ಅದು ಪರಮೇಶ್ವರನ ಮೂರ್ತಿ.
ಏನೈತ್ರಿ?
ಅಯ್ಯೋ ಅಯ್ಯೋ ಸುಮ್ಮನೆ. ಅಯ್ಯೋ ವಾ ವಾ ವಾ, ಏನು ಶೋಲ್ಡ್ರ್ ಅದು ನಿನ್ನ ಶೋಲ್ಡ್ರ್. ವಾವ್. ಈಗ ನೋಡ್ರಿ ಫೈನಲಿ ನಾವು ಗಾರ್ಡನಿಗೆ ಬಂದ್ವಿ, ಸ್ವಲ್ಪ ಎಂಜಾಯ್ ಮಾಡಿದ್ವಿ, ಮಕ್ಕಳೆಲ್ಲ ಆಟ ಆಡಿದ್ರೆ. ಆಮ್ಯಾಗ ಟೈಮ್ ಎಷ್ಟಾತ್ರಿಪ್ಪ ಅಂತ ಹೇಳಿದ್ರೆ ಈಗ 6:30 ಆತ್ರಿ. ಈಗ ಮನೆಗೆ ಹೋಗೋಣ.
ಹಾ, ಮನೆ ನೋಡ್ರಿ. ಈ ಮತ್ ಕತ್ಲಾತಂದ್ರ ಇದನ್ ಮುಸ್ತಾರ ಗಾರ್ಡನ್, ಗೇಟ್ ಹಾಕ್ತಾರ.
ಏನು ಮುಚ್ತಾರೆ? ಗಾರ್ಡನ್ ಮುಚ್ತಾರೆ, ಗೇಟ್ ಹಾಕ್ತಾರೆ, ಗಾರ್ಡನ್ ಮುಚ್ತಾರಂತಿ. ಬರ್ರಿ ಈಗ ಪಟ ಪಟ ಅಂತೇಳಿ ಹೋಗೋಣ. ನಮಾಜೆ ತಡಿಯಪ್ಪ, ಏನು ಮಾಡಬೇಡ. ಹಾಂ ಫೈನಲಿ ನೋಡ್ರಿ ನಾವೀಗ ಗಾರ್ಡನ್ನಾಗಿಂತ ಹೊರಗೆ ಬಂದ್ವಿ. ಇದು ನೋಡ್ರಿ ಮೇನ್ ರೋಡ್ ಇದು.
ಸುಮ್ಮನೆ.
ಹಾಂ ರೀ.
ಹೆಂಗೈತೆ ಕುದ್ರಿ?
ಇದ್ರಿ ಇದು ಎದ್ರದ್ದು ಹೇಳ್ರಿ?
ಹಾಂ.
ನಮ್ಮ ಊರ ರಾಜಾ ಬಕ್ಷ ಉರ್ಸ್ ಹಾಕತ್ತಲ್ರಿ ತಿಂಗಳೊಳಗ.
ಹಾಂ. ಹಾಂ.
ಇದು ಉರ್ಸಿಂದ ಗೋಡ ನೋಡ್ರಿ ಇದು, ಅದ್ರ ಮೇಲೆ ಸಂದಲ್ ತೊಗೊಂಬರದ್ರಿ.
ಹೌದನ? ಆಮ್ಯಾಗ ಕುದ್ರಿ ಫುಲ್ ವೈಟ್ ಐತಿ.
ರೀ, ಏನು ಟಿ ಶರ್ಟ್ ಎಂಥವ್ರಿ? ಉದ್ದನ್ ತೊಳಿನು ಇವು ನೀವು ಬರ್ತಾವಿಲ್ರಿ ಇವು.
ಜಿಡ್ಡ ಓಲ್ಡ್ ಏ ಜಿಡ್ಡ.
ಜಿಡ್ಡು ಓಲ್ಡ್ ಅಂತ್ರಿ ಅವ್ ಹೆಸರು.
ಮಸ್ತ್ ಐತಿ ಜಿಡ್ಡ ಒಳ್ಳೆ ಹೆಸರು.
ಓಲ್ಡ್ ಜಿಡ್ಡ ಜಿಡ್ಡ.
ಇದು ನೋಡ್ರಿ ಹೂವಿನ ಹಡಗಲಿಯ ಶಾಸ್ತ್ರಿ ಸರ್ಕಲ್ ರೀ. ಈ ಶಾಸ್ತ್ರಿ ಸರ್ಕಲ್ ಕಡೆ ಒಂದು ಮೊಬೈಲ್ ಶಾಪ್ ಐತ್ರಿ. ಎಲ್ಲೈತೆ ನೋಡ್ರಿ ಶಾಪ್. ಬರ್ರಿ, ಈಗ ಒಳಗೆ ಹೋಗೋಣ. ಎಂಥ ಮೊಬೈಲ್ ಸಿಗ್ತಾವು, ಆಮ್ಯಾಗ ಹೊಸ ಸಿಗ್ತಾವು, ಸೆಕೆಂಡ್ ಹ್ಯಾಂಡ್ ಸಿಗ್ತಾವು. ಆಮ್ಯಾಗ ಇಲ್ಲಿ ನಿಮಗೆ ಮೊಬೈಲ್ ರಿಪೇರಿನೂ ಮಾಡಿಕೊಡ್ತಾರೆ, ಸರ್ವಿಸನ್ನು ಮಾಡ್ತಾರೆ ಇಲ್ಲಿ. ಬರ್ರಿ, ಈಗ ಒಳಗೆ ಹೋಗೋಣ ಅಂತ. ಸೊ ಫೈನಲಿ ನೋಡ್ರಿ, ನಾವೀಗ ಎಲ್ಲಿ ಬಂದೇವು ಅಂತೇಳಿ ನಿಮಗೆ ಗೊತ್ತೈತಿ. ಹೂವಿನ ಹಡಗಲಿ ಒಳಗೆ ರೀ ಇದು ಮೊಬೈಲ್ ಶಾಪ್ ಐತಿ. ಶಾಪ್ ಓನರ್ ಇವ್ರೆ. ನಿಮ್ಮಲ್ಲಿ ಎಂತೆಂಥ ಮೊಬೈಲ್ ಸಿಗ್ತಾವೆ ರೀ? ಆಮ್ಯಾಗ ಸೆಕೆಂಡ್ ಹ್ಯಾಂಡ್ ಸಿಗ್ತಾವು?
ಸೆಕೆಂಡ್ ಹ್ಯಾಂಡ್ ಸಿಗ್ತಾವ್ರಿ.
ಹಾಂ ರೀ.
ಆಮೇಲೆ ಹೊಸ ಹೊಸವು ಸಿಗ್ತಾವೆ, ಹೊಸ ಆಲ್ ಇನ್ ಒನ್ ಎಲ್ಲ ಸಿಗ್ತಾವ್ರಿ.
ಅಂದ್ರೆ ಎಲ್ಲ ಮಾಡಲ್ ಸಿಗ್ತಾವೆ ರೀ. ವಿವೋ ಆಗಲಿ, ಓಪೋ ಆಗಲಿ, ಸ್ಯಾಮ್ಸಂಗ್ ಆಗಲಿ.
ರೆಡ್ಮಿ, ಒನ್ ಪ್ಲಸ್.
ನೋಡ್ರಿ, ಇದು ಶಾಪ್ ಎಲ್ಲೈತ್ರಿಪ್ಪ ಅಂತ ಹೇಳಿದ್ರೆ ಶಾಸ್ತ್ರಿ ಸರ್ಕಲ್ ಕಡೆ ಶಾಪ್ ಐತ್ರಿ.
ಐಫೋನ್ ಸಿಗ್ತಾವ್ರಿ.
ಆಮ್ಯಾಗ ನಾನು ನಿಮಗೆ ಹೆಸರು ತೋರಿಸ್ತೀನಿ ರೀ, ಅಂಗಡಿ ಹೆಸರು ಏನಂತೇಳಿ. ಯಾರಿಗಾರ ಮೊಬೈಲ್ ಬೇಕಂತ ಹೇಳಿದ್ರೆ ಹೊಸವಾಗಲಿ, ಸೆಕೆಂಡ್ ಹ್ಯಾಂಡ್ ಆಗಲಿ, ಆಮ್ಯಾಗ ನಿಮ್ಮ ಕಡೆ ಹಳೆ ಮೊಬೈಲ್ ಇದ್ರೂ ತೊಗೊಂಬರ್ರಿ. ಅವು ತೊಗೊಂಡಿವ್ರ ಎಕ್ಸ್ಚೇಂಜ್ ಮಾಡಕ್ಕೆ ಕೊಡ್ತಾರೆ ರೀ.
ಮಾಡ್ಕೊಡ್ತೀವಿ.
ಆಮ್ಯಾಗ ಇವೆಲ್ಲ ಏನು ರೀ ಇವು? ಸೆಕೆಂಡ್ ಹ್ಯಾಂಡ್ ಮೊಬೈಲ್ ಏನ್ರಿ ಎಲ್ಲ ಇವು?
ಸೆಕೆಂಡ್ ಹ್ಯಾಂಡ್ ರೀ.
ಹ್ಞೂ ಹ್ಞೂ ನೋಡ್ರಿ, ಇಷ್ಟೆಲ್ಲ ಮೊಬೈಲ್ಸ್ ಅದಾವೆ ಇಲ್ಲಿ.
ಸೆಕೆಂಡ್ ಹ್ಯಾಂಡ್.
ರಿಯಲ್ಮಿ ಐತಿ, ಓಪೋ ಐತಿ, ವಿವೋ ಐತಿ, ಒನ್ ಪ್ಲಸ್ ಐತ್ರಿ.
ಇದಾವ್ರಿ. ಐಫೋನ್ ಇದಾವ್ರಿ ಇಲ್ಲೆಲ್ಲ.
ಐಫೋನ್ ಐತ್ರಿ?
ಹಾಂ, ಐಫೋನ್.
ಐಫೋನ್ ಐತ್ರಿ. ಆಮ್ಯಾಗ ನಿಮಗೆ ಯಾವ ಮೊಬೈಲ್ ಬೇಕಾ ಆ ಮೊಬೈಲ್ ಸಿಗ್ತೈತಿ.
ಮಾಡ್ಕೊಡ್ತೀವಿ ರೀ.
ಸರ್ವಿಸು ಮಾಡ್ತೀರಿ ನೀವು? ಹಾಂ.
ಸರ್ವಿಸ್ ಮಾಡ್ಕೊಡ್ತೀವಿ.
ಅಂದ್ರೆ ಈ ಅಂಗಡಿ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ನಿಮಗೆ ಮೊಬೈಲ್ ಸರ್ವಿಸು ಮಾಡಿಕೊಡ್ತಾರೆ ರೀ. ಆಮ್ಯಾಗ ನ್ಯೂ ಫ್ರೆಶ್ ಮೊಬೈಲು ಸಿಗ್ತಾವೆ ನಿಮಗೆ. ಆಮ್ಯಾಗ ಇಲ್ಲಿ ಸೆಕೆಂಡ್ ಹ್ಯಾಂಡ್ ಮೊಬೈಲು ಸಿಗ್ತಾವು. ಆಮ್ಯಾಗ ನಿಮ್ಮ ನಂಬರ್ ಹೇಳ್ರಿ, ಆಮ್ಯಾಗ ನಿಮ್ದು ಶಾಪಿನ ಹೆಸರು ಹೇಳ್ರಿ ಈಗ.
ನಮ್ಮ ಶಾಪು ಮದೀನಾ ಸೆಲೆಕ್ಷನ್, ಹೂವಿನ ಹಡಗಲಿ, ಶಾಸ್ತ್ರಿ ಸರ್ಕಲ್.
ಹೌದನ್ರಿ?
TP complex.
ಹಾಂ ರೀ. ಯಾರಿಗಾರ ಮೊಬೈಲ್ ಬೇಕಂತ ಹೇಳಿದ್ರೆ ಇವ್ರ ಅಂಗಡಿಗೆ ಬಂದು ವಿಸಿಟ್ ಮಾಡಿರಿ. ನಿಮಗೆ ಯಾವ ಮೊಬೈಲ್ ಬೇಕು ಆ ಮೊಬೈಲ್ ತಗೋರಿ, ಎಂಜಾಯ್ ಮಾಡಿರಿ.
ರೀಸನಬಲ್ ರೇಟ್ ಒಳಗೆ ಕೊಡ್ತೀವಿ ರೀ.
ಇವಾಗ ನೋಡ್ರಪ್ಪ, ನಾವು ಗಾರ್ಡನ್ಗೆ ಹೋಗಿ ಬಂದ್ವಿ ರೀ. ಗಾರ್ಡನ್ಗೆ ಹೋಗಿ ಬಂದ್ಮೇಲೆ ಚಾಚಾರ ಮನೆಗೆ ಇವತ್ತು ದಾವತ್ ಹೇಳಿದ್ರಿ ನಮಗೆ. ಈ ಚಾಚಾರ ಮನೆ ನಾನು ಅಡುಗೆ ಮಾಡಕತ್ತೀನಿ ರೀ. ನಾವು ಎಲ್ಲರಿಗೂ ಅಡುಗೆ ಮಾಡಿ ಎಲ್ಲರಿಗೂ ಊಟ ಕೊಟ್ಟು ನಾವು ಊಟ ಮಾಡೋಣ ರೀ. ಇಲ್ಲಿ ಒಗ್ಗರಣೆ ಅನ್ನ ಮಾಡೈತ್ರಿ, ಮಾಡಕತ್ತೀವಿ ಇನ್ನು. ಇಲ್ಲಿ ಚಿಕನ್ ಪಲ್ಯ ರೀ. ಆಮೇಲೆ ಕಬಾಬ್ ಮಾಡ್ಬೇಕಂತ ನಮ್ಮ ಗನಿಗೆ ಎಸ್ಪೆಷಲಿ. ಅವ್ನು ಕಬಾಬ್ ಮೇಲೆ ಭಾಳ ಜೀವ, ಯಾಕೆ ಕಬಾಬ್ ಮಾಡಂದ, ಕಬಾಬ್ ಮಾಡನ್ರಿ ಈಗ. ನೋಡ್ರಿ, ಚಿಕನ್ ಪಲ್ಯ ಅಂತ ಮಸ್ತ್ ಕುದಿಯಾಕತ್ತೈತ್ರಿ. ಫಸ್ಟ್ ಚಿಕನ್ ಕುದಿಸ್ಕೊಂಡೆ ರೀ. ಇದಕ್ಕೆ ನಾನು ಒಟ್ಟ ಕೊಬ್ಬರಿ ಯೂಸ್ ಮಾಡಿಲ್ಲ ರೀ. ಇದಕ್ಕೆ ಏನೇನು ಹಾಕಿನಪ್ಪ ಅಂತಂದು ಹೇಳಿದ್ರೆ ಪುದೀನ, ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ, ಆಮೇಲೆ ಟಮಾಟೆ ಹಣ್ಣು, ಒಂದು ನಾಲ್ಕು ಏಲಕ್ಕಿ, ಒಂದು ನಾಲ್ಕು ಲವಂಗ ಹಾಕೊಂಡು ಅಷ್ಟ ಪೇಸ್ಟ್ ಮಾಡಿ ಹಾಕಿವ್ರಿ. ಇದಕ್ಕೆ ಭಾಳ ಟೇಸ್ಟ್ ಆಗ್ತೈತೆ ರೀ. ಆಮೇಲೆ ಇಲ್ಲಿ ಒಗ್ಗರಣೆ ಅನ್ನನ ಒಂದು ಸಲ ನೀವು ರೆಸಿಪಿ ತೋರ್ಸೀನಿ ರೀ ನಾನು ನಿಮ್ಗೆ ಒಗ್ಗರಣೆ ಅನ್ನನ, ಅದು ಟೈಪು ಒಗ್ಗರಣೆ ಅನ್ನ ರೀ. ಈ ಕಬಾಬಿಗೆ ಎಲ್ಲ ಹಾಕಿ ಕಲಿಸಿಡೋಣ ರೀ. ನಮ್ಮ ನಸು ನಿಂತಳು ನನಗೆ ಹೆಲ್ಪ್ ಮಾಡೋಕಾತು ಮತ್ತು ನೋಡ್ಕೊಳಕತ್ತಾಳೆ ನೀ ಹೆಂಗೆ ಮಾಡ್ತೈತೆ ತಡಿ ಅಂತೇಳಿ, ಹೌದಿಲ್ಲ ಸರ್? ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಚಿಕನ್ನ ಇದು 1 ಕೆಜಿ ತೊಗೊಂಡಿದ್ವಿ ರೀ. 2 ಕೆಜಿ ಚಿಕನ್ ಇತ್ತು ರೀ. ಸ್ವಲ್ಪ ಪಲ್ಯ ಮಾಡೀರಿ, ಒಂದು ಸ್ವಲ್ಪ ತಕ್ಕೊಂಡು, ಅಂದ್ರೆ ಇದು ಒಂದು 1 ಕೆಜಿ ಮೇಲೆ ಒಂದು ಪಾವು ಕಿಲೋ ಇದ್ದಿರ್ಬೇಕು ರೀ ಇದು ಅಷ್ಟೇ ರೀ. ಇದನ್ನ ಈ ಥರ ಸಣ್ಣ ಕಟ್ ಮಾಡ್ಕೋಬೇಕು ರೀ ಕಬಾಬಿಗೆ ಅಂತ ಹೇಳಿದ್ರೆ. ಅವು ದೊಡ್ಡ ದೊಡ್ಡ ಪೀಸ್ ಅಂದ್ರೆ ಎಣ್ಣೆ ಒಳಗೆ ಜಲ್ದಿ ಕುದಿಯಂಗಿಲ್ಲ ರೀ. ಅದಕ್ಕೆ ನಾವು ಮೆತ್ತನು ಅಷ್ಟೇ ತೊಗೊಂಡು ಈ ಥರ ಕಟ್ ಮಾಡಿ ಇಟ್ಟಿವಿ ರೀ. ಮತ್ತು ಕ್ಲೀನಾಗಿ ಒಂದು ಎರಡು ಸಲ ತೊಳೆದಿವಿ ರೀ. ಇದಕ್ಕೆ ನಾನು 4 ಪಾಕೆಟ್ ಚಿಕನ್ 65 ಪ್ಯಾಕೆಟ್ ಹಾಕಾಕತ್ತೀನಿ ರೀ. ಟೇಸ್ಟ್ ಹಾಕವ್ರಿ ಇವು. ಇವು 1 ಕೆಜಿಗೆ 4 ಹಾಕ್ಬೇಕು ರೀ ಇವು ಪ್ಯಾಕೆಟ್. ಇದು 1 ಕೆಜಿ ಮೇಲೆ ಐತ್ರಿ. ಮೇಲ್ಗಡೆ ಸ್ವಲ್ಪ ಖಾರ ಉಪ್ಪು ಹಾಕ್ಯಂದ್ರೆ ಕರೆಕ್ಟ್ ಆಕತ್ರಿ. ಕಟ್ ಮಾಡಿ. ಇವಾಗ ನೋಡ್ರಿಪ್ಪ, ಅಷ್ಟು ನಾಲ್ಕನ್ನ ಚಿಕನ್ 65 ಪ್ಯಾಕೆಟ್ ಹಾಕಿದೆ ರೀ.
ಟೇಸ್ಟ್ ನೋಡಿದ್ರ ಸೂರ.
ಇದಕ್ಕೆ ಸ್ವಲ್ಪ ಅರ್ಶಿನ ಹಾಕ್ತೀನಿ ರೀ. ಆಮೇಲೆ ಕರ್ಬೇವು ಸೊಪ್ಪು ರೀ. ಕರ್ಬೇವು ಅಂತೂ ಭಾಳ ಟೇಸ್ಟ್ ಆಗ್ತೈತೆ ಅದ್ರೊಳಗೆ, ಯಾಕಂದ್ರೆ ಎಣ್ಣೆ ಒಳಗೆ ಹಾಕ್ತೀವಲ್ಲ ರೀ, ಮಸ್ತ್ ಆಕಾವ್ರಿ ಕರ್ಬೇವು ಅಂತ್ರ.
ರೈಸ್ ಐತಿ.
ಕರ್ಬೇವು ಎಷ್ಟು ಹಾಕ್ತೀವಿ ಅಷ್ಟು ಟೇಸ್ಟ್ ಆಗ್ತಾವೆ ರೀ. ಆಮೇಲೆ ಒಂದೆರಡು ಹಸಿ ಮೆಣಸಿನ್ಕಾಯಿ ರೀ.
ವಾ.
ಮೇಲ್ಗಡೆ ಒಂಚೂರು ಇದೇನಪ್ಪ ಅಂದರೆ ಕಾಶ್ಮೀರಿ ಲಾಲ್ ಮಿರ್ಚ್ ಪೌಡ್ರ್ ಹಾಕೊಳ್ಳೋಣ ರೀ.
ಕಮ್ಮಿ ಆದ್ರೆ
ಕಲರ್ ಆಗ್ತೈತೆ ರೀ, ಆಮೇಲೆ ಟೇಸ್ಟ್ ಆಗ್ತಾವೆ ರೀ.
ಖಾರ ಕಮ್ಮಿ ಆಗ್ತದೆ ಸ್ವಲ್ಪ.
ಹಾಂ,
ಪಲ್ಯಕ್ಕೆ ಹಾಕಿದ್ರೆ.
ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು. ಆಮೇಲೆ
ಇದು ಅಕ್ಕಿ ತೊಳ್ದು ಹಾಕ್ಲೇನೆ?
ಇವಾಗ ನೋಡಿ ಸ್ವಲ್ಪ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಒಂದಿಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂತೀನಿ ರೀ.
ಅಷ್ಟ ಚಲೋ ಆಕತಿ ಅಲ್ಲ.
ಹಾಂ, ಆಮೇಲೆ ಒಂದೆರಡು ತತ್ತಿ ಹಾಕೊಳ್ಳೋಣ ರೀ.
ತೆಗಿಬೇಡ, ತೆಗಿಬೇಡ.
ತಡ್ರಿಪ್ಪ. ಹ್ಞೂ, ಈ ತತ್ತಿ ಹಾಕಿದ್ಮೇಲೆ ಅಷ್ಟು ಅದನ್ನು ಚಲೋ ಹೊತ್ನಂಗೆ ಕೈ ಆಡ್ಬಿಡೋಣ್ರಿ ಇದು. ಈ ಥರ ಇದನ್ನು ಕಲಿಸಿ ಒಂದು ಅರ್ಧ ತಾಸು ನೆನೆ ಇಡ್ಬೇಕ್ರಿ. ಅಂದ್ರೆ ಅವು ಟೇಸ್ಟ್ ಆಗ್ತಾವ್ರಿ. ಹಿಂದೆ ಕಲಿಸಿ ಹಿಂದೆ ಮಾಡಿದ್ವಿ ಅಂದ್ರೆ ಅವು ಒಂದು ಸ್ವಲ್ಪ ರುಚಿ ಆಗಿರಂಗಿಲ್ಲ ಅವು. ಚಿಕನ್ಗೆ ಏನು ಮಸಾಲೆನ ಹತ್ತಿರಂಗಿಲ್ಲ ಅವು. ಈ ಥರ ಫುಲ್ ನಾವು ಕೈಲಿಂತ್ರ ಕಲಿಸ್ಬಿಟ್ರೆ ಮಸ್ತ್ ಹತ್ತಿರ್ತೈತೆ ರೀ ಮಸಾಲೆ ಎಲ್ಲ ಕಡೆನೂ. ಕಟ್ ಮಾಡಿ ಫ್ರೆಂಡ್ಸ, ಇಲ್ಲಿ ಕಬಾಬ್ಗಂತ ಕಲಿಸಿಟ್ಟಿದ್ವಲ್ರಿ, ಇಲ್ಲಿ ಮಸ್ತ್ ಎಲ್ಲ ನೆಂದು ಬಿಟ್ಟತ್ರಿ. ಇಲ್ಲಿ ಎಣ್ಣೆನ ಕದತಿ. ಇವಾಗ ಕಬಾಬ್ ಮಾಡ್ಕೊಂಬಿಡಣ್ರಿ. ಈ ಥರ ಎಣ್ಣೆ ಸ್ವಲ್ಪ ಫುಲ್ ಕಾಯ್ಬೇಕ್ರಿ. ಎಣ್ಣೆ ಹೆಂಗೆ ಕಾಯ್ತೈತೆ ಹಂಗೆ ಲಘು ಹಾಕೋರಿ ಕಬಾಬ್. ಹಸಿ ಎಣ್ಣೆ ಒಳಗೆ ಹಾಕಿದ್ವಿ ಅಂದ್ರೆ ಟೇಸ್ಟ್ ಆಗಂಗಿಲ್ಲ ರೀ ಅವು. ಹಾಕೊಂಬಂದು ಭಾಳ ಹುಷಾರ್ ರೀ, ಯಾಕಂದ್ರೆ ಹಸಿ ಕರಿಬೇವು ಹಾಕಿರ್ತೇವಲ್ರಿ, ಸಿಡಿತಾವು. ದೂರ್ಲಿಂತ್ರ ಹಾಕ್ಬೇಕ್ರಿ.
ಸರಿ ಸಾಕು.
ಹ್ಞೂ.